Channel. Yes, we are live ನಾವು. ಜಾಯ್ನ್ ಆಗಿ ಎಲ್ಲರೂ. ಎಸ್ ಸ್ನೇಹಿತರೆ, ನೋಟಿಫಿಕೇಶನ್ ಬಂದಿದೆ ಅಂತ ಒಂದ್ಸಾರಿ ಚೆಕ್ ಮಾಡ್ಕೊಳ್ರಿ. ಅರೆ, ಏನಿದು ಕ್ಲಾಸ್ ವರ್ಟಿಕಲ್ ಆಗಿ ಬರ್ತಾ ಇದೆಯಾ? ಇದೊಂದು ಪ್ರಾಬ್ಲಮ್. ಎಸ್, ಇರಿ ಒಂದು ನಿಮಿಷ. ಓಕೆ, ಓ ನೋಡಿ, ಕ್ಲಾಸ್ ವರ್ಟಿಕಲ್ ಆಗಿ ಬರ್ತಾ ಇದೆ. ಸೊ ಈ ರೀತಿ ಕ್ಲಾಸ್ ಬಂತಂದರೆ ಸೊ ನೆಕ್ಸ್ಟ್ ಏನು ನೀವು ನೋಡ್ತೀರಲ್ವಾ, ಕ್ಲಿಯರ್ ಆಗಿ ಕಾಣಿಸೋದೇ ಇಲ್ಲ. ಎಸ್, ಬೇಡ, ಒಂದು ನಿಮಿಷ ವೇಟ್ ಮಾಡಿ ಸ್ನೇಹಿತರೆ. ಯಾರೆಲ್ಲ ಲೈವ್ಗೆ ಜಾಯ್ನ್ ಆಗಿದ್ದೀರಿ, ಸೊ ಎಲ್ಲರೂ ಕೂಡ ಪ್ಲೀಸ್ ವೇಟ್ ಮಾಡಿ. ಸೊ ಹಾರಿಜೆಂಟಲ್ ಆಗಿ ಕ್ಲಾಸನ್ನು ತೊಗೊಂಡು ಬರ್ತೀನಿ, ಈ ಕ್ಲಾಸನ್ನು ಎಂಡ್ ಮಾಡ್ತೀನಿ. ಪ್ಲೀಸ್ ಕ್ಲಾಸಲ್ಲಿ ಯಾರ್ಯಾರೆಲ್ಲ ಇದ್ದೀರಿ ಇರಿ. ಸೊ ಕ್ಲಾಸನ್ನು ಇದನ್ನು ಎಂಡ್ ಮಾಡಿಕೊಂಡು ಸೊ ಮತ್ತೆ ರೀಚ್ ಮಾಡ್ತೀನಿ, ಯಾಕಂದರೆ ವರ್ಟಿಕಲ್ ಆಗಿ ಬರ್ತಾ ಇದೆ. ಸೊ ಇದು ಆ ನಂತರ ನಿಮಗೆ ಯೂಸ್ ಆಗಲ್ಲ, ಹೇಳಿಕ್ಕೂ ಕೂಡ ಅಷ್ಟು ಇಂಟ್ರೆಸ್ಟ್ ಬರಲ್ಲ. ಒಂದೇ ಒಂದು ನಿಮಿಷ ಅಥವಾ 1 ಅಥವಾ ಒಂದೆರಡು ನಿಮಿಷದಲ್ಲಿ ಸೊ ಕರೆಕ್ಟ್ ಮಾಡ್ಕೊತೀನಿ. ಪ್ಲೀಸ್ ವೇಟ್ ಮಾಡಿ, ಎಲ್ಲರೂ ಕೂಡ ಎಲ್ಲಿ ಹೋಗಬೇಡಿ, ಓಕೆನಾ? ಮತ್ತೊಮ್ಮೆ ಜಾಯ್ನ್ ಆಗ್ತೀನಿ. ಹಾರಿಜೆಂಟಲ್ ಆಗಿ ತೊಗೊಂಡ್ತೀನಿ ಕ್ಲಾಸ್, ರೆಗ್ಯುಲರ್ ಆಗಿ ಹೇಗೆ ಬರ್ತಾ ಇತ್ತಲ್ವಾ, ಸೊ ಅದೇ ರೀತಿ ತೊಗೊಂಡು ಬರ್ತೀನಿ. ಇಲ್ಲ.